ದುರ್ಗಮ್ಮ ದೇವಿಯ ಒಂದು ರವ ನವರಾತ್ರಿ ಉತ್ಸವದ ಪ್ರಯುಕ್ತ ಶಿರಾನಗರದಲ್ಲಿ ನಮ್ಮ ಈ ದುರ್ಗಮ್ಮ ಸೇವಾ ಸಮಿತಿಯ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಈ ಕಾರ್ಯಕ್ರಮ ಈ ಪುಟ್ಟ ಕಲಾವಿದರನ್ನು ಕರೆಸಿ ಒಳ್ಳೆಯ ಒಂದು ಸಂಗೀತಮಯವಾದ ಒಂದು ಸಂಗೀತ ನೀಡ್ತಿದ್ದಾರೆ ಆ ಟ್ರಸ್ಟಿನ ಎಲ್ಲ ನಾಗೇಶಣ್ಣ ಸುನೀಲ್ ಮತ್ತು ಎಲ್ಲ ಅವರ ಸಹೋದರರು ಮತ್ತೆ ಎಲ್ಲರಿಗೂ ಒಳ್ಳೆದಾಗ್ಲಿ ಹಾಗೆ ಈ ಪುಟಾಣಿ ಮಕ್ಕಳು ತುಂಬಾ ಚೆನ್ನಾಗಿ ಆಡ್ತಾರೆ ಅವ್ರನ್ನ ನೋಡಬೇಕು ಅಂತಾರೆ ಕುತ್ಕೊಂಡು ನೋಡಿ ಇಷ್ಟೋದವ್ರು ಕೇಳ್ಕೊಂಡು ಬಂದ್ವಿ ಅದು ಅವರ ಜೊತೆಗೆ ಒಂದು ಕಾಲ ಕಳೆದ ಒಂದು ಸಂತೋಷದ ವಿಚಾರ ಇವತ್ತು ದ್ಯಾಮೇಶ್ವರ ಒಬ್ಬ ಹೂಮಾರ ಹುಡುಗನ ಜೀ ಕನ್ನಡದವರು ಬೆನ್ನ ನಿಂತು ಇವತ್ತು ಅವ್ರನ್ನ ಈ ವೇದಿಕೆ ಮೇಲೆ ಒಂದು ಆಡ್ತಾರೆ ತುಂಬಾ ಸುಲಭವಾಗಿ ಆಡ್ತಾರೆ ಬಡವ್ರ ಮಕ್ಕಳು ಬೆಳಿಬೇಕು ಪ್ರತಿ ವರ್ಷನೂ ಈ ನಮ್ಮ ದುರ್ಗಮ್ಮ ದೇವಿಯ ಈ ಒಂದು ಏನು ನವರಾತ್ರಿ ಉತ್ಸವದಲ್ಲಿ ಎಲ್ಲ ತುಂಬಾ ಜನ ತುಂಬಾ ಕಲಿತು ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸ್ತಾರೆ ಅವ್ರಿಗೆಲ್ಲ ಸುಲಭ ಪ್ರತಿ ವರ್ಷದವರು ನಮ್ಮಂತ ನನ್ನ ಅಥವಾ ಶರತ್ ಪಾಳ್ಯಗಾರ ಅಥವಾ ನಮ್ಮಂತಾರ ಯಾರನ್ನಾದ್ರೂ ಬಳಸ್ಕೊಂಡು ಇನ್ನ ಉತ್ತಮವಾದ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಲಿ ಎಂದು ಭೇಟ್ ಕೊಡ್ತೇವೆ ಈ ಈ ತಾಲ್ಲೂಕಿನ ಜನಪ್ರಿಯ ಶಾಸಕರು ಆದಂತ ಟಿ ವಿ ಜಯಚಂದ್ರವರು ನಾನು ಒಬ್ಬ ನಾನೇನು ಶ್ರೀಮಂತ ಫ್ಯಾಮಿಲಿ ಅವ್ಳಲ್ಲ ನಾನು ಒಬ್ಬ ಕೂಲಿ ಮಗ ನಾನು ಇವತ್ತು ನನ್ನ ಈ ಸ್ಟೇಜ್ ಮೇಲೆ ತನ್ನಿಲ್ಸಿ ನಮ್ಮ ಜನಪ್ರಿಯ ಶಾಸಕರಾದ ಟಿ ವಿ ಜಯಚಂದ್ರ ಅವರ ಒಂದು ಆಶೀರ್ವಾದದಿಂದ ನಾನು ನಿಮ್ಮ ಮುಂದೆ ನಿಂತಿದ್ದೀನಿ ನಾನೇನು ಶ್ರೀಮಂತ ಹುಡುಗಲ್ಲ ಬಡವ ನನ್ನ ಇಲ್ಲೇ ಚಂಗಾವರ ನಂದು ಚಂಗಾವರ ಅಂತ ಹೇಳಿ ನನ್ನ ಹೆಸರು ಹಾಗಾಗಿ ಇಂಥ ಬ ಪ್ರತಿಭೆಗಳನ್ನು ಹೊರತರುವ ಜಿ ಟಿ ವಿ ಅವ್ರಿಗೆ ಗಾಡ್ ಫಾದರ್ ಆಗಿ ಹೊರತಂದಿದೆ ಇನ್ನೂ ಹೆಚ್ಚೆಚ್ಚಾಗಿ ಇವ್ರಿಗೆ ಒಳ್ಳೇದಾಗ್ಲಿ ಇವರು ಬೆಳೀಲಿ ರಾಜ್ಯಾದ್ಯಂತ ಇವ್ರ ಹೆಸರು ಹೆಸರುವಾಸಿ ಆಗಲಿ ಎಂದು ಬಯಸುತ್ತಾ ನಾನು ಹೇಳಿ ಮಾತು ಮುಗಿಸ್ತೀನಿ Thank you.